ನಮಸ್ತೆ ಎಲ್ಲರಿಗೂ, welcome to Sudha channel. ಮತ್ತು ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಅಂದರೆ ಇದು ಪುಟಾಣಿ ಒಂದು ಪುಟಾಣಿ ವೀಡಿಯೋ ಅಷ್ಟೇನೆ. ನಾವು ಮಾ ಲಾಸ್ಟ್ ಟೈಮ್ ಮಾರ್ಕೆಟ್ಗೆ ಹೋದ್ರಲ್ಲ, ಅವಾಗ ಏನು ತೊಗೊಂಬಂದೆ ಅಂತ ನಾನು ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ದೆ. ಏನು ತೊಗೊಂಬಂದ್ರಿ ಅಂತ ತೋರಿಸ್ತೀನಿ ಅಷ್ಟೇನೆ. ಇದು ಕುಕ್ಕರ್ಗಳು ತೊಗೊಂಬಂದ್ರಿ ನಾವು. ತ ಮೂರು ಕುಕ್ಕರು ಮತ್ತು ಒಂದು ಕಾಫಿ ಇಡೋ ಬಟ್ಲು ಮತ್ತು ಒಂದು ಅರ್ಧ ಡಜನ್ ಲೋಟಗಳು ತಗೊಂಡ್ರು. ದೊಡ್ಡಕ್ಕ ಒಂದು ಲೋ ಲೋಟಗಳು ಮತ್ತು ಕಾಫಿ ಬಟ್ಲು ತಗೊಂಡ್ರು. ಎರಡನೇವರು ಎರಡು ಕುಕ್ಕರ್ ತಗೊಂಡ್ರು. ನಾನೊಂದು ನಾನು ಒಂದು ಕುಕ್ಕರ್ ತಗೊಂಡೆ ಅಷ್ಟೇ. ಇಷ್ಟು ತೊಗೊಂಬಂದಿದ್ದು. ಅವರು ಹಂಗೆ ಊರಿಗೆ ಎತ್ಕೊಂಡು ಹೋಗಿದ್ರಿಂದ ನಾನು ಅವ್ರದ್ದು ತೋರ್ಸೋಕೆ ಅವರು ಕುಕ್ಕರ್ಗಳೇನು ತೋರಿಸಿಲ್ಲ, ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಮತ್ತು ಅದಕ್ಕೆ ಒಂದು ಫೋಟೋ ಆದರೂ ಹಿಡ್ದು ಕಳ್ಸಮ್ಮ ಅಂತ ಹೇಳಿದೆ ನಾನು. ಅವರು ಒಂದು ಫೋಟೋ ಹಿಡ್ದು ಕಳಿಸಿದ್ದಾರೆ. ನೋಡಿ ಯಾವ ಕುಕ್ಕರ್ ಇಷ್ಟ ಆಗಿದೆ, ಚೆನ್ನಾಗಿದೆಯಾ ಅಂತ ಕಮೆಂಟ್ ಮಾಡಿ ಹೇಳಿ. ಅದು ಕುಕ್ಕರ್ ಮಾತ್ರ ತೋರಿಸ್ತೀನಿ ಅಷ್ಟೇನೆ. ಎಲ್ಲ ಕೆಲಸ ಮುಗಿಸ್ಕೊಂಡು ಮತ್ತು ತರಕಾರಿ ಸ್ವಲ್ಪ ತಂದಿದ್ದರು. ಇದು ತರಕಾರಿ ಒಂದೇ ಕವರಲ್ಲಿ ಹಾಕಿಡೋದಕ್ಕಿಂತ ಸಪ್ರೇಟ್ ಮಾಡಿ ಎತ್ತಿಡಬೇಕು ತರಕಾರಿನ. ಒಂದೇ ಕವರಲ್ಲೆಲ್ಲ ಹಾಕಿಕ್ಕಿದ್ರೆ ಬೇಗ ಫ್ರಿಜ್ಜಲ್ಲಿಟ್ಟರು ಅಷ್ಟೇನೆ ಬೇಗ ಹಾಳಾಗ್ಬಿಡುತ್ತೆ. ಅದಕ್ಕೆ ಸಪ್ರೇಟ್ ಮಾಡಿ ಎತ್ತಿಡಬೇಕು ನಾವು. ಇನ್ನೊಂದೇನೆಂದರೆ ನನ್ನ ಮಗಳಿಗೆ ತುಂಬಾ ಇಷ್ಟ ಇದು ಓಪನ್ ಮಾಡೋಕ್ಕೆ. ಅದು ಪಕ್ಕಿಕ್ಕು, ಅದು ರೊಟ್ಟು
ಏನದು?
ರೊಟ್ಟು ಪಕ್ಕಿಕ್ಕು ಓಪನ್ ಮಾಡೋದು ಏನು ನೋಡೋಣ,
ಇದು ಇದು ಹ್ಮ್, ಗೊತ್ತಾಯ್ತು ನಂಗೆ.
ಏನಿದೆ?
ಹೇಳ್ತೀನಿ ನಾನು ವಿಡಿಯೋದಲ್ಲಿ ಹೇಳಕ್ ಬೇಡ. ಇವಾಗ ಯಾವಾಗೂ ಕೇಕ್ ಬೇಕ್ ಮಾಡ್ತೀರಿ ನೋಡು, ಕೇಕ್ ಎಲ್ಲ ಬೇಕ್ ಮಾಡ್ತೀರಿ ನೋಡು, ಅವಾಗ ಇದನ್ನ ಹಿಂಗಿಟ್ಬಿಟ್ಟು ಅದು ಇದು ಬೇಡ ಬಿಡು, ಆಮೇಲೆ ಅದೆಲ್ಲ ಅದ್ರ ಆಮೇಲೆ ಸುಮ್ಮನೆ ಬೇಕು.
ಹಾಂ ಹಾಂ ಚೆನ್ನಾಗೈತಾ? ಅದೆಲ್ಲ ಕೇಳಬೇಡ ಬಿಡು, ಹಂಗೆ ಯಾಕೋ. ಇನ್ನು ಇವಾಗ ಇವಾಗ ಓಪನ್ ಮಾಡಲ್ಲ, ಇವಾಗ ಯೂಸ್ ಮಾಡಲ್ಲಲ್ಲ. ಈ ಕತ್ತಿ ಮಾಡಿ
ಪ್ರೆಸ್ಟೀಜ್ ಫ್ರೆಂಡ್ಸ್ ನೋಡಿ,
ಇದನ್ನು ಕೀಳ್ಬಾರ್ದಿತ್ತು.
ಕೀಳ್ಬಾರ್ದಾಯ್ತು ತಾನೆ? ಹ್ಞೂ,
ಹಾಕು ವಿಜಿಲ್ ಹಾಕು.
ರಬ್ಬರ್ ಇಲ್ಲಲ್ಲ.
ರಬ್ಬರ್ ಇಲ್ಲ, ತೋರಿಸು. ಆಯಿತು,
ಏ ಅಪ್ಪಂಗೆ ಫೋನ್ ಮಾಡ್ಬೇಕಿರಮ್ಮ, ಚಾಕ್ಲೇಟ್ ತರ್ತೀನಿ ಅಂತು ಎಣ್ಣೆ.
ಯಾಕೆ ಯಾವಾಗ?
ಫ್ರೆಂಡ್ಸ್ ನೋಡಿ, ನನಗೆ ನೆಟ್ಟಿಗೆ ಇದಕ್ಕೆ ಬರ್ತಿಲ್ಲ.
ಚಿಕ್ಕ ಚಿಕ್ಕದು ಚಿಕ್ಕಲೆ ಚಿಕ್ಕ ಕುಕ್ಕರ್ಗಳಿದ್ವು ಅಂಥೇಳಿ ದೊಡ್ಡದು ಮಾತ್ರ ಒಂದು ತಗೊಂಡ್ವಿ. ಅವರೂ ಅಷ್ಟೇ ಎರಡು ಕುಕ್ಕರ್ ತಗೊಂಡ್ರು. ಅದು ಫೋಟೋ ಮಾತ್ರ ಹಾಕ್ತೀನಿ. ಇವೆರಡು ಕುಕ್ಕರ್ ಅವ್ರು ತಗೊಂಡಿದ್ದು, ನಮ್ಮ ಅಕ್ಕವ್ರು ತಗೊಂಡಿದ್ದು. ಮತ್ತು ಚೆನ್ನಾಗಿತ್ತು, ಕ್ವಾಲಿಟಿನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ನಾವು ಮಾರ್ಕೆಟಲ್ಲಿ ತಗೊಂಡ್ವಿ ನಾವು ಕುಕ್ಕರ್ಗಳು. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದು ತುಂಬಾ ಚೆನ್ನಾಗಿತ್ತು. ಆದರೆ ಅದನ್ನು ಒಂದು ಎರಡು ಮೂರು ಅಂಗಡಿ ವಿಚಾರಿಸಿ ನೋಡಿ ನಮ್ಗೆ ಯಾವ ಯಾವ ಪ್ರೈಸ್ ನಮಗೆ ಸೆಟ್ಟಾಗುತ್ತೋ ಆ ಪ್ರೈಸಲ್ಲಿ ತಗೋಬೋದು. ಒಂದು ಎಲ್ಲ ಒಂದೇ ರೇಟ್ ಹೇಳ್ತಾರೆ, ಆದರೆ ಒಂಚೂರು ಹೆಚ್ಚು ಕಮ್ಮಿ ಮಾತಾಡಿದ್ರೆ ಹೆಚ್ಚು ಕಡಿಮೆ ಮಾಡ್ಕೊತಾರೆ ಅವರೂ ಅಷ್ಟೇ. ನಾವು ಹಳೆ ನಮ್ದು ಹಳೆ ಕುಕ್ಕರೆಲ್ಲ ಹಾಕ್ಬಿಟ್ಟು ಸ್ವಲ್ಪ ನಾವೂ ಅಷ್ಟೇ ಸ ಅದ್ರ ಮೇಲೆ ಅದೆಲ್ಲ ಹಳೆ ಕುಕ್ಕರ್ದು ಕಾಸೆಲ್ಲ ಡಿಸ್ಕೌಂಟ್ ಮಾ ಕಡಿಮೆ ಮಾಡಿ ಆಮೇಲೆ ಅದ್ರ ಮೇಲೆ ಏನಾಗುತ್ತೋ ಅದು ಕೊಟ್ಟಿದ್ದು. ಕುಕ್ಕರೂ ಅಷ್ಟೇ ತುಂಬಾ ಚೆನ್ನಾಗಿದೆ. ನೋಡಿ, ಯಾರಿಗಾದ್ರೂ ಇಷ್ಟ ಆದರೆ ಲೈಕ್ ಮಾಡಿ.